ಡ್ಯೂಟಿ ಎತ್ಕೊಂಡಿದ್ದೀನಿ. ಎಲ್ಲಪ್ಪ ಇದು ಕಾಡಿದ್ದಂಗೆ ಐತೆ ಇಲ್ಲಿ ಬೇರೆ. ಹೋಯ್ತಾ ಇದ್ದೀನಿ ಫಸ್ಟ್ ಡ್ಯೂಟಿ ಎತ್ಕೊಂಡು, ಅದು ಎಲ್ಲಂತ ಗೊತ್ತಾಗ್ತಾ ಇಲ್ಲ. ರೋಡ್ ಒಂದು ಚೆನ್ನಾಗೈತೆ, ಅದೊಂದು ಖುಷಿ ವಿಷಯ ಅಂತ ಹೇಳ್ಬೋದು. ಗಾಡಿಗಳು ಬರ್ತೈತಪ್ಪ ಇಲ್ಲಿ. ಲೇಔಟ್ ಎಲ್ಲ ಐತಪ್ಪ ಇಲ್ಲಿ. ಅಪ್ಪ ಯಾವ ನಡಿ ಬೆಳೀತೈತೆ ಬೆಂಗಳೂರು ಅಂದ್ರೆ, ಎಲ್ಲೆಲ್ಲಿ ಮನೆಗಳಿದಾವೆ ನೋಡ್ರಿ. ಲೇಔಟ್ ಸೂಪರ್ ಆಗೈತೆ. ಇಲ್ಲೂನು ಎಷ್ಟು ಒಳಗಡೆ ಲೇಔಟ್ ಐತಲ್ಲ. ಲೇಔಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಯಾವ್ದು ಮನೆಗಳೇ ಇಲ್ಲಪ್ಪ ಇಲ್ಲಂತೂ. ಆಲ್ರೆಡಿ ಮುಕ್ಕಾಲ್ ಕಿಲೋಮೀಟರ್ಗಿಂತ ಒಳಗ್ ಬಂದಿದ್ದೀನಿ. ಹೌದು, ಮನೆಗಳೆಲ್ಲ ಕಟ್ತಾವ್ರೆ. ಒಂದೇ ಒಂದ್ ಮನೆಗಳಿಲ್ಲಪ್ಪ. ಇಲ್ಲಿಂದ ಬುಕ್ಕಿಂಗ್ ಬಂದೈತೆ. ವಾವ್, ಯಾರೋ ಒಂದು ಮನೆ ಮಾತ್ರ ಇದೆ. ಧೈರ್ಯ ಬೇಕು ಇಂಥ ಕಡೆ ಎಲ್ಲ ಬಂದು ಆಲ್ಟ್ ಆಗ್ಬೇಕು ಅಂತಂದ್ರೆ. ಫಾರೆಸ್ಟ್ ಫಾರೆಸ್ಟ್ ಬಂದಂಗ ಐತೈತಪ್ಪ. ಯಾರೋ ಮನೆ ಕಟ್ಕೊಂಡಿದ್ದಾರೆ, ಹೊಸ ಮನೆ ಇದು. ಡ್ಯೂಟಿ ಸ್ಟಾರ್ಟ್ ಮಾಡೋ ಟೈಮು ಒಂಬತ್ತು ಗಂಟೆ ಐವತ್ತೇಳು ನಿಮಿಷ, ಹತ್ತು ನಿಮಿಷ ಆಯಿತು ಇವರು ಪಿಕಪ್ ಇರೋದು. ಕಸ್ಟಮರ್ ಡ್ರಾಪ್ ಆಯಿತು. ಇನ್ನೂರ ಎಪ್ಪತ್ತೊಂದು ರೂಪಾಯಿ ಕಲೆಕ್ಷನ್ ಕೂಡ ಮಾಡಿದ್ದೀನಿ ಆನ್ಲೈನಲ್ಲಿ. ಇನ್ನು ನೋಡೋಣ ಹೆಂಗೆ ಯಾವ ಕಡೆಗೆ ಬರುತ್ತೆ ಡ್ಯೂಟಿ ಅಂತ ಅಂದ್ಬಿಟ್ಟು. ಹೇಳ್ಬೇಕಂದ್ರೆ ಇವಾಗ ಜಸ್ಟ್ ಡ್ರಾಪ್ ಮಾಡಿದ್ನಲ್ಲ, ಕಸ್ಟಮರ್ ಬಂದು ಒಂದು ಏಳೆಂಟು ಸತಿ ಫೋನ್ ಮಾಡಿಬಿಟ್ರು. ಯಾಕೆ ಅಂತಂದರೆ ಬನ್ನಿ ಬೇಗ ಬನ್ನಿ ಬೇಗ ಬನ್ನಿ ಬೇಗ ಬನ್ನಿ ಅಂತ ಅಂದ್ಬಿಟ್ಟು, ಬರ್ತೀರಾ ಇಲ್ವಾ ಬರ್ತೀರಾ ಇಲ್ವಾ ಅಂತ. ಆಮೇಲೆ ಇಲ್ಲಿ ನಮ್ಮ ಆಟೋದಲ್ಲೇ ಇಳಿಬೇಕಾದ್ರೆ ಕಾಲೆಲ್ಲ ಜುಮ್ ಹಿಡಿದ್ಬಿಟ್ಟಿದೆ ಅಂತಾರೆ. ನಾವು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಹೆಂಗೆ ಡ್ಯೂಟಿ ಮಾಡ್ಬೇಕು ಹೇಳ್ರಿ. ಅವರೆಲ್ಲ ಏನೋ ಅನ್ಕೊಂಬಿಟ್ಟು ನಮ್ಮನ್ನೆಲ್ಲ ಮಿಷಿನ್ ಅನ್ಕೊಂಬಿಟ್ಟವ್ರೆ. ಅದೇ ರೋಡಲ್ಲಿ ನಾವು ಏನೋ ಆರಿಸ್ಕೊಂಬರ್ತೀವ ಅಂತ ಅಂದ್ಬಿಟ್ಟು ಬರೋಬ್ಬರಿ ಎರಡು ಮುಕ್ಕಾಲು ಕಿಲೋಮೀಟ್ರ್ ಹೋಗಿ ಪಿಕಪ್ ಮಾಡಿದ್ದು ಕಸ್ಟಮರ್ನ. ನೋಡಿ ಅವ್ರಿಗೆ ಎಷ್ಟು ಅರ್ಧ ಗಂಟೆ ಅಷ್ಟೇ ಕೂತಿದ್ದಾಯ್ತಾ, ಇಪ್ಪತ್ತ ಎಂಟು ನಿಮಿಷ ಏನೋ ಕೂತಿದ್ದು, ಅವ್ರಿಗೆ ಕಾಲು ಜುಮ್ ಹಿಡಿದ್ಬಿಡ್ತು. ನಾವು ಗಂಟೆ ಗಂಟಲೆ ಕೂತಿರ್ತೀವಲ್ಲ ಆಟೋದಲ್ಲಿ, ಸೊ ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ. ದುಡ್ಡಿರೋರು ಮಾತ್ರ ಮನುಷ್ಯರು, ನಮ್ಮಂಥವರೆಲ್ಲ ಮನುಷ್ಯರಲ್ಲ. ಸೊ ದುಡ್ಡಿಗೇನೆ ವ್ಯಾಲ್ಯೂ ಜಾಸ್ತಿ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಥರ ಜನ ನೋಡಬೇಕಾಗುತ್ತೆ. ಇದರಲ್ಲಿ ನಾವು ಫೀಲ್ ಮಾಡಿಕೊಂಡ್ರು ಕೂಡ ಏನು ಪ್ರಯೋಜನ ಇಲ್ಲ, ಯಾಕಂದರೆ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ, ಹಂಗಾಗಿ ನಾವು ಎಕ್ಸ್ಟ್ರಾ ಮಾತಾಡೋಕ್ಕೂ ಆಗಲ್ಲ. ಕಸ್ಟಮರ್ ಸೇಮ್ ಬಾಡಿಗೆನ ಕ್ಯಾನ್ಸಲ್ ಮಾಡಿದ್ರು. ಎಚ್ ಎಸ್ ಆರ್ ಸೋಮಸಂದ್ರ ಪಳ್ಳಿಗೆ ಇದ್ದಿದ್ನ, ಮತ್ತು ಇಲ್ಲಿ ಅಲ್ಲಿ ಅಲ್ಲಾಗಲ್ಲ ಹೋಗ್ಬೇಕಿರೋದು, ನಮಗೆ ಹೋಗ್ಬೇಕಿರೋದು ಇಲ್ಲಿ ಕೋರಮಂಗಲ ಹತ್ರ ಎಸ್ ಜಿ ಪಾಳ್ಯ ಅಂದರು. ಅಂದರೆ ಫೋರಮ್ ಮಾಲ್ ಇದೆ ಇಲ್ಲಿ.
ಸೊ ಡ್ರಾಪ್ ಹಾಕಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಯಾವುದೋ ಒಂದು ಬತ್ತಲ್ಲ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದ್ಕಿಂತ ಒಂದೊಂದು ಡ್ಯೂಟಿ ಹಾಕ್ಕೊಂಡು ಹೋದರೆ ಒಳ್ಳೇದು. ಅಲ್ಲಿ ಕೋರ್ಮಂಗ್ಲೆಯಿಂದ ಈ ಕಡೆ ಬೇಗೂರು ಕಡೆಗೆ ಒಂದು ಡ್ಯೂಟಿ ಸಿಕ್ತು, ಬಂದೆ. ಇಲ್ಲಿ ನೋಡಿದ್ರೆ ಸಿಕ್ಕಾಬಟ್ಟೆ ಜಾಮ್ ಆಗಿಬಿಟ್ಟೈತೆ. ನನ್ನ ಕೈ ಟಚ್ ಆಗಿದ್ದು ಊಬರಲ್ಲಿ ಬರೀ ನನಗೆ ನಲವ ಐವತ್ತೆರಡು ರೂಪಾಯಿನ ತೋರಿಸಿದ ಅಷ್ಟೇ. ಅದಕ್ಕೋಸ್ಕರ ಏನು ಮಾಡಿದೆ, ಎತ್ಕೊಂಡೆ. ಇಲ್ಲಿ ಬಂದ ಮೇಲೆ ನೋಡಿದ್ರೆ ಫುಲ್ಲು ರೋಡ್ ಜಾಮ್ ಆಗ್ಬಿಟ್ಟೈತೆ. ಬರೋಬ್ಬರಿ ಮುನ್ನೂರು ಮೀಟ್ರ್ ಬರೋಕ್ಕೆ ಹದಿನಾರು ನಿಮಿಷ ಏನೋ ತಗೊಂತು. ಅಷ್ಟೊತ್ತು ಗಾಡಿ ಸ್ಟಾರ್ಟಲ್ಲೇ. ಅದೇ ಬೇಜಾರಾಗ್ಬಿಡೋದು. ಅಟ್ಲೀಸ್ಟ್ ಮೂವ್ ಆಗಿಬಿಟ್ರೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂಬಿಡ್ಬೋದು, ಮೂವ್ ಆಯ್ತಿರ್ಲಿಲ್ಲ. ಹಾಂ, ಏನು ಮಾಡೋಕ್ಕಾಗಲ್ಲ. ಬರೀ ಎಲ್ಲ ಆನ್ ಮಾಡ್ಕೊತೀನಿ, ಯಾವ್ದು ಸಿಗ್ತದೆ ಅದರಲ್ಲೊಂದು ಯಾವುದಾದ್ರು ಹಾಕ್ಕೊಂಡು ಹೋಗೋದು. ಈಗ ಬೇಗೂರು ಹತ್ರ ಇದ್ದೀನಿ, ದೇವ್ರ ಚಿಕ್ಕನಹಳ್ಳಿ ಮತ್ತು ಬೇಗೂರು ಬಿಟ್ವೀನಲ್ಲಿ. ಅವಾಗಲೇ ಇಲ್ಲೆಲ್ಲ ಫುಲ್ಲು ಜಾಮ್ ಆಗ್ಬಿಟ್ಟಿತ್ತು. ಪೊಲೀಸರು ಬಂದು ಹೆಂಗೋ ಕ್ಲಿಯರ್ ಮಾಡಿ ಒಂದು ಮಟ್ಟಕ್ಕೆ ಕ್ಲಿಯರ್ ಮಾಡಿದ್ದಾರೆ ಜಾಮ್ನ. ಈ road full jam. One hour ಹಂಗೆ ರೆಸ್ಟ್ ಮಾಡಿಬಿಟ್ಟೆ ಅಂತ ಹೇಳ್ಬೋದಾಯ್ತಾ. ಒನ್ ಅವರಿಂದ ನನ್ನ ಗಾಡಿ ಎತ್ತಲೇ ಇಲ್ಲ ಇಲ್ಲಿಂದ, ಗಾಡಿ ಮೂವ್ಮೆಂಟೇ ಆಗ್ತಾ ಇಲ್ಲ. ಸೊ ಇವಾಗ ಒಂದು ಡ್ಯೂಟಿ ಸಿಕ್ಕೈತೆ, ಹೋಗಿ ಪಿಕಪ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಪಿಕಪ್ ಇಲ್ಲೇ ಬೇಗೂರು ಡಿ ಎಲ್ ಎಫ್ ಅಪಾರ್ಟ್ಮೆಂಟಿಂದ ಇಲ್ಲೇ ತೋರಿಸ್ತೈತೆ ಪಿಕಪ್ ಅಂತ. ನೋಡೋಣ ಬರ್ತಾರ ಏನು ಮಾಡ್ತಾರ ಅಂತ. ಟೈಮು ಹನ್ನೆರಡು ಗಂಟೆ ಐವತ್ತಾರು ನಿಮಿಷ. ಇಲ್ಲೇ ಕಸ್ಟಮರ್ ಲೊಕೇಶನಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಬರಲಿ. ಎಷ್ಟು ಡ್ರಾಪ್ ಆಯಿತು? ನೂರ ಹದಿನೈದು ರೂಪಾಯಿ ಕೊಟ್ಟಿದ್ದು, ನೂರ ಹದಿನಾಲ್ಕು ರೂಪಾಯಿ. ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಊಬರಲ್ಲಿ ಐನೂರ ಐದು ರೂಪಾಯಿ ಆಗೈತೆ. ಓಲಾದಲ್ಲಿ ಒಂದು ಡ್ಯೂಟಿ ಮಾಡಿದೆ, ಓಲಾದಲ್ಲಿ ಎಂಬತ್ತು ರೂಪಾಯಿನೇ ಏನೋ ಆಗೈತೆ. ಒಟ್ಟು ಒಂದು ಐನೂರ ಎಂಬತ್ತು ರೂಪಾಯಿ ಮಾಡಿದ್ದೀನಿ. ನಮ್ಮ ಹತ್ರ ಇಲ್ಲಿ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ, ಎಲ್ಲ ಲಾಗೌಟ್ ಮಾಡ್ಕೊತ ಇದ್ದೀನಿ. ಟೈಮ್ ನೋಡ್ಬೋದು, ಮಧ್ಯಾಹ್ನ ಒಂದು ಗಂಟೆ ಮೂವತ್ತ್ಮೂರು ನಿಮಿಷ. ಯಾಕೋ ಡ್ಯೂಟಿ ಮಾಡೋಕ್ಕಾಗ್ತಿಲ್ಲ, ಒಳ್ಳೆ ನಿದ್ದೆ ನಿದ್ದೆ ಮಂಕು. ಇಲ್ಲಿಗೆ ಡ್ಯೂಟಿ ಸ್ಟಾಪ್ ಮಾಡಿ ಊಟ ಮಾಡ್ತೀನಿ. ಈಗ ಊಟ ಮಾಡಿ ಸ್ವಲ್ಪ ಹೊತ್ತು ದಬಾಕೊಂತೀನಿ, ಯಾಕಂದರೆ ರಾತ್ರಿ ಅಂದರೆ ನಿದ್ದೆ ಸಾಲ್ತಾ ಇಲ್ಲ. ಬೆಳಗ್ಗೆ ಐದು ಗಂಟೆಗೆ ಎದ್ದು ವಿಡಿಯೋನ ಎಡಿಟಿಂಗ್ ಮಾಡಿ ಅದೊಂದು ಟೈಮ್ ಹೋಗ್ತಾ ಇದೆ. ಮತ್ತು ರಾತ್ರಿ ಮನಗೋದು ಕೂಡ ತುಂಬ ಲೇಟ್ ಆಗ್ತಿದೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಹಂಗೆ. ಸೊ ಹಂಗಾಗಿ ಸ್ವಲ್ಪ ನಿದ್ದೆ ಕಮ್ಮಿ, ನಿದ್ದೆ ಸಾಲ್ತಾ ಇಲ್ಲ ಅಂತ ಹೇಳ್ಬೋದು. ಆ ರೀಸನಿಂದ ಇವಾಗಂತೂ ಎಷ್ಟೊತ್ತು ಇದು ಮಾಡ್ತೀನಿ ಅಂತ ಗೊತ್ತಿಲ್ಲ. ಆದಷ್ಟು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ನಿದ್ದೆ ಬೇಕು, ಒನ್ ಅವರ್ ಆದರೂ ಮನಗಬೇಕು ಅನಿಸ್ತೈತೆ. ಸಖತ್ತು ಒಂಥರ ಮಂಕಾಗ್ತಾ ಇದೆ. ಸೊ ನೋಡೋಣ ಎಷ್ಟು ಮಾಡ್ತೀನಿ ಅಂತ. ಆಲ್ರೆಡಿ ಐನೂರು ರೂಪಾಯಿ ಆಗಿದೆ, ಐನೂರ ಎಂಬತ್ತು ರೂಪಾಯಿ ಆಗೈತೆ. ಇನ್ನು ಸಾವಿರದ ಐನೂರು ರೂಪಾಯಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಶನಿವಾರ ಅಲ್ವಾ, ಅಚೀವ್ ಆಗ್ಬೋದು ಅಂದ್ಕೊಂಡಿದ್ದೀನಿ, ನೋಡುವ.
ಎಚ್ ಎಸ್ ಆರ್ ಇಂದ ಎಂ ಜಿ ರೋಡ್ ಕಡೆಗೆ ಒಂದು ಡ್ಯೂಟಿ ಸಿಕ್ಕೈತೆ, ಹೋಗಿ ಪಿಕಪ್ ಮಾಡಬೇಕು ಈಗ.
ಡ್ರಾಪ್ ಮಾಡಿದ್ರೆ ಎಚ್ ಎಸ್ ಆರ್ ಲೇಔಟಿಂದ ಎಮ್ ಜಿ ರೋಡ್ಗೆ. ಆ ಕಡೆ ಸೈಡ್ ಬೇರೆ ಗಾಡಿಗಳನ್ನ ನಿಲ್ಸಕ್ಕೆ ಬಿಡ್ತೀರಾ, ಯಾರೋ ಮಿನಿಸ್ಟ್ರು ಮೂವ್ ಆಗ್ತಿದಾರಂತೆ, ಏನಪ್ಪ ಗೊತ್ತಿಲ್ಲ ಹೋಗ್ರಿ. ಒಂದು ಡ್ಯೂಟಿ ತಗೊಂಡೆ. ಎಲ್ಲಪ್ಪ ಅಂದರೆ ರೆಸಿಡೆನ್ಸಿ ರೋಡಲ್ಲಿ ಕಸ್ಟಮರ್ ಇರೋದು. ನಾನು ಮಹಾತ್ಮ ಗಾಂಧಿ ರೋಡಲ್ಲಿ ಇದ್ದೀನಿ, ಅಂದರೆ ಎಮ್ ಜಿ ರೋಡಲ್ಲಿ ಇದ್ದೀನಿ. ಇಲ್ಲಿ ಬ್ರಿಗೇಡ್ ರೋಡಲ್ಲಿ ನಮ್ಮ ಆಟೋಗಳನ್ನ ಬಿಡೋದಿಲ್ಲ. ಹಂಗಾಗಿ ಹೋದರೆ ಈಗ ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಇಲ್ಲಿ ರೆಸಿಡೆನ್ಸಿ ರೋಡ್ಗೆ ಹೋಗ್ಬೇಕು ಅಂತಂದರೆ ಕ ಇಲ್ಲಿಂದ ರೆಸಿಡೆನ್ಸಿ ರೋಡ್ಗೆ ಹೋಗಿ ಮತ್ತೆ ಸುತ್ತಾಕೊಂಡು ಬರ್ಬೇಕು. ಆಟೋಗಳಿಗೆ ಎಂಟ್ರಿ ಇಲ್ಲ. ಸೊ ಆ ರೀಸನಿಂದ ಇಲ್ಲಿಗೆ ಹೋಗೋಕ್ಕಾಗಲ್ಲ, ಅದನ್ನು ಕ್ಯಾನ್ಸಲ್ ಮಾಡಬೇಕಾಗುತ್ತೆ. ಮಿನಿಮಮ್ ಅಂದರು ನಾಲ್ಕು ಕಿಲೋಮೀಟ್ರು ಸುತ್ತಾಡಬೇಕು. ರೀಸನ್ ಏನಪ್ಪ ಅಂದರೆ ಎಮ್ ಜಿ ರೋಡಲ್ಲಿ ಸಿಕ್ಕಾಬಟ್ಟೆ ಒನ್ ವೇಗಳು. ಜಸ್ಟ್ ಕಸ್ಟಮರ್ನ ಇಲ್ಲೇ ಡ್ರಾಪ್ ಮಾಡಿದೆ. ಆರು ಗಂಟೆ ಟೈಮ್, ಆರು ಗಂಟೆ ಆಗೈತೆ. ಎಮ್ ಜಿ ರೋಡಿಂದ ಪಿಕಪ್ ಮಾಡಿದ್ದು. ಮತ್ತು ಸೇಮ್ ಇದೇ ಲೊಕೇಶನಿಂದನೇ ಮತ್ತೆ ಡ್ಯೂಟಿ ಸಿಕ್ಕೈತೆ. ಎಲ್ಲಿಗಪ್ಪ ಅಂದರೆ ಬೆಳಂದೂರಿಗೆ. ಸೊ ಇಲ್ಲಿ ರಿಪೋರ್ಟ್ ಮಾಡಬೇಕು. ಎಂಟ್ರಿ ಮಾಡಿಸಿದ ಮೇಲೆ ಪಿಕಪ್ ಮಾಡ್ಕೊಂಡು ಹೋಗ್ಬೇಕು. ಇದ್ರೆ ಎಲ್ಲ ಮನೆಗಳು ಒಂದೇ ಥರನೇ ಇರುತ್ತೆ ಆಲ್ಮೋಸ್ಟು. ಇಲ್ಲ ವಾವ್, ಇಂಥ ಜಾಗದಲ್ಲಿ ಇರೋದು ಕೂಡ ಒಂಥರ ಮಜಾನೇ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡೋರೆ. ಎಲ್ಲ ಮನೆಗಳು ಒಂದೇ ಥರನೇ ಇರುತ್ತೆ. ಬೆಳಂದೂರು ಗ್ರೀನ್ ಡೆನ್ ಲೇಔಟಿಗೆ ಡ್ರಾಪ್ ಆಯಿತು ಜಸ್ಟು. ಇನ್ನೂರ ಮೂರು ರೂಪಾಯಿ ಕಂಪ್ಲೀಟ್ ಮಾಡಿದ್ದೀನಿ. ಊಬರಲ್ಲಿ ಒಂಬೈನೂರ ನಾಲ್ಕು ರೂಪಾಯಿ ಆಗೈತೆ ಒಟ್ಟು. ಟೈಮು ಆರು ಗಂಟೆ ಐವತ್ತೊಂದು ನಿಮಿಷ. ಬಟ್ ಏನಂತಂದರೆ ಯಾಕೋ ಮನಸ್ಸೇ ಬರ್ತಾ ಇಲ್ಲ ಡ್ಯೂಟಿ ಮಾಡೋಕ್ಕೆ.
ಫಸ್ಟು ಒಂದು ಟೀ ಕುಡ್ಕೊಂಬಿಟ್ರೆ ಬೆಟರ್ ಅಂತ ಅಂದ್ಬಿಟ್ಟು ಫಸ್ಟು ಒಂದು ಹೋಗಿ ಟೀ ಕುಡ್ಕೊಂಡೆ. ಯಾಕಂದರೆ ಸಿಕ್ಕಾಬಟ್ಟೆ ಏನೋ ಒಂಥರ ಬೇಜಾರು ಬೇಜಾರು ಅನ್ಸೋದು, ಅದಕ್ಕೋಸ್ಕರ.
ಎಲ್ಲಪ್ಪ ಇದ್ದೀನಿ ಅಂತಂದರೆ ಇಲ್ಲಿ ಜಕ್ಕಸಂದ್ರ ಕೋರಮಂಗಲ ಹತ್ರ, ಕೋರಮಂಗಲ ಅಂತೀನಿ, ಜಕ್ಕಸಂದ್ರ ಟೀಚರ್ಸ್ ಕಾಲನಿ ಹತ್ರ ಇದ್ದೀನಿ. ಇವಾಗ ಜಸ್ಟ್ ಒಂದು ಡ್ರಾಪ್ ಆಯಿತು ಇಂದಿರಾನಗರದಿಂದ. ಇಲ್ಲಿಗೆ ಒಂದು ಡ್ಯೂಟಿ ಸಿಕ್ಕಿತ್ತು. ಗ್ಯಾಸ್ ಹಾಕ್ಸೋಣ ಅಂತ ಹೋಗೋಣ ಅಂದ್ಕೊಂಡೆ. ಅಲ್ಲಿ ನೋಡಿದ್ರೆ ಸಿಕ್ಕಾಬಟ್ಟೆ ರಶ್ಶು. ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ಮೂವತ್ತಿಂದ ನಲ್ವತ್ತು ಗಾಡಿ ಇತ್ತು. ಹಂಗಾಗಿ ಗ್ಯಾಸ್ ಹಾಕ್ಸಕ್ಕೆ ಹೋಗೋಕ್ಕಾಗಿಲ್ಲ ಅಲ್ಲಿ. ಅಲ್ಲಿಂದ ಬಂದ್ಬಿಟ್ಟೆ. ಯಾವುದೊಂದು ಬಾಡಿಗೆ ಸಿಕ್ತು ಅಂತ ಒಂದೇ ಒಂದು ಪಾಯಿಂಟಲ್ಲಿ ಐತೆ. ಆ ಕಡೆ ಅಗ್ರ ಬ್ರಿಡ್ಜ್ ಕಡೆಗೆ ಯಾವುದಾದ್ರೂ ಸಿಕ್ಕಿದ್ರೆ ಹೋಗಿ ಹಾಕಿಸ್ಕೊಳೋಣ ಅಂತ ಕಾಯ್ತಾ ಇದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಅಂತ. ಏ ಇಷ್ಟಿಷ್ಟು ದೂರ ಬಂದರೆ ಹೆಂಗಪ್ಪ ಪಿಕಪ್ ಮಾಡೋದು?
ಊಬರಲ್ಲಿ ಪೀಕ್ ಅವರ್ ಮುಗ್ದೈತೆ. ಇವಾಗ ಇಪ್ಪತ್ತು ರೂಪಾಯಿ ಒಂದೊಂದು ಟ್ರಿಪ್ಪಲ್ಲಿ ಕೊಡ್ತಾ ಇದ್ದಾನೆ. ಅವಾಗಲೇ ಪ್ರತಿ ಟ್ರಿಪ್ಪಿಗೆ ಮೂವತ್ತೈದು ರೂಪಾಯಿ ಕೊಡ್ತಿದ್ದ. ಒಂದು ಡ್ಯೂಟಿ ಹಾಕ್ಕೊಂಡೆ ಗರುಡ ಮಾಲ್ ಕಡೆಗೆ ಹೋಗಿ ಡ್ರಾಪ್ ಮಾಡೋಣ. ಇನ್ನೂ ಟೈಮ್ ಇದೆ ಎಂಟೂವರೆ, ಇನ್ನು ಎಂಟೂವರೆ ಟೈಮು. ಪಿಕಪ್ ಬೇರೆ ತುಂಬ ಹತ್ರದಲ್ಲೇ ಐತೆ, ಇಲ್ಲೇನೆ ಹೋಗಿ ಪಿಕಪ್ ಮಾಡ್ತೀನಿ. ಕರ್ಕೊಂಬಂದು ಕಸ್ಟಮರ್ನ ಡ್ರಾಪ್ ಮಾಡಿದೆ ನೂರ ಐವತ್ತೆರಡು ರೂಪಾಯಿ. ಇನ್ನು ಮನೆ ಕಡೆಗೆ ಯಾವುದಾದ್ರೂ ಒಂದು ಬಾಡಿಗೆ ಹಾಕ್ಕೊಂಡು ಹೋಗ್ಬೇಕು. ಎಲ್ಲಿದ್ದೀನಿ ಅಂತಂದರೆ ಗರುಡ ಮಾಲ್. ಓಲಾದಲ್ಲಿ ಗೋಟು ಹಾಕ್ಕೊಂಡಿದ್ದೀನಿ. ಇನ್ನು ಮನೆ ಕಡೆ ಹೋಗ್ಬೇಕು, ಅದೇ ಚಾಲೆಂಜು. ಒಂಬತ್ತು ಗಂಟೆ ಐದು ನಿಮಿಷ ಆಗೈತೆ. ಎಲ್ಲೆಲ್ಲ ಬತ್ತೈತಲ್ಲ ಗುರುದು. ದೊಡ್ಡ ಅಯ್ಯಯ್ಯೋ, ಗ್ಯಾಸ್ ಇಲ್ಲ. ಗ್ಯಾಸ್ ಐತೆ ಅಂತ ಅಂದ್ಕೊಂಡೆ, ಗ್ಯಾಸ್ ಇಲ್ಲ. ಪಿಕಪ್ ಮಾಡ್ಬೋದಿತ್ತು, ಏನು ಮೋಸ ಇರಲಿಲ್ಲ. ಮುನ್ನೂರ ಎಂಬತ್ತು ರೂಪಾಯಿನ ಬಾಡಿಗೆ. ಸೊ ಹಂಗಾಗಿ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ಸಾರಿ, ಇದು ಹೋಗೋಕ್ಕಾಗಲ್ಲ, ಗ್ಯಾಸ್ ಇಲ್ಲ ನನ್ನ ಗಾಡಿನಲ್ಲಿ. ನೋಡಿ, ಹಿಂಗೆ ಗ್ಯಾಸ್ ಇಲ್ಲ ಅಂದರೆ ಹಿಂಗೆ ಆಗೋದು, ಡ್ಯೂಟಿಗಳನ್ನ ಎತ್ಕೊಳಕ್ಕಾಗಲ್ಲ. ಸಿಗುತ್ತೆ ಡ್ಯೂಟಿ, ಸಿಗಲ್ಲ ಅಂತಲ್ಲ, ಮನೆ ಕಡೆಗೆ ಯಾವುದಾದ್ರು ಒಂದು ಡ್ಯೂಟಿ ಸಿಕ್ಕೇ ಸಿಗುತ್ತೆ. ಶನಿವಾರ ಬೇರೆ. ಸೊ ಯಾವುದಾದ್ರು ಆದರೆ ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ಬೇಕು. ಸಿಕ್ತು. ಕಿಲೋಮೀಟ್ರು ಒನ್ ಪಾಯಿಂಟ್ ಏಯ್ಟ್ ಐತೆ. ಸೊ ಇದನ್ನು ಕೂಡ ಕ್ಯಾನ್ಸಲ್ ಮಾಡ್ತೀನಿ. ಅವರು ವೆಯ್ಟ್ ಮಾಡಲ್ಲ, ತುಂಬ ದೂರ ಇದೆ ಅಲ್ವಾ, ವೆಯ್ಟ್ ಮಾಡೋದಿಲ್ಲ, ಹಂಗಾಗಿ ಕ್ಯಾನ್ಸಲ್ ಮಾಡಿದೆ. ಹೋಗೋ ಅರ್ಧ ದಾರಿನಲ್ಲೇ ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ನೋಡೋಣ, ಇಲ್ಲ ಎಲ್ಲಾದರೂ ಸಿಕ್ಕೇ ಸಿಗುತ್ತೆ. ಎಷ್ಟು ಡ್ರಾಪ್ ಆಯಿತು ಎಚ್ ಎಸ್ ಆರ್ ಲೇಔಟಿಗೆ ಇನ್ನೂರ ಆರು ರೂಪಾಯಿ. ಟೈಮು ಒಂಬತ್ತು ಗಂಟೆ ಐವತ್ತೇಳು ನಿಮಿಷ ಹಾಗೆ ಹೋಯ್ತು. ಗ್ಯಾಸ್ ಇಲ್ಲ, ಗ್ಯಾಸ್ ಹಾಕಿಸ್ಬೇಕು.
ಊಬರಲ್ಲಿ.
ನೂರ ಎಂಬತ್ತೆರಡು ರೂಪಾಯಿ ಒಂದು ಡ್ಯೂಟಿ ಕಂಪ್ಲೀಟ್ ಆಯಿತು. ಎಚ್ ಎಸ್ ಆರ್ ಲೇಔಟಿಂದ ಈ ಕಡೆ ಸರ್ಜಾಪುರ ರೋಡ್ ಕಡೆಗೆ ಸಿಕ್ತು. ಪೆಟ್ರೋಲಲ್ಲಿ ಓಡ್ತಾ ಇದೆ, ಖಾಲಿ ಆಯಿತು, ಗ್ಯಾಸ್ ಖಾಲಿ ಆಗಿದೆ, ಪೆಟ್ರೋಲಲ್ಲೇ ಓಡಿಸ್ತಾ ಇದ್ದೀನಿ. ಸೊ ಗೋ ಟು ಹೋಮ್ ಹಾಕ್ಕೊಂಡಿದ್ದೆ, ಇವಾಗ ಲಾಗೌಟ್ ಮಾಡ್ಕೊತೀನಿ. ಎಲ್ಲ ಲಾಗೌಟ್ ಮಾಡಿ. ಏರಿಯಾ ಹೆಂಗಿದೆ ಅಂತ ನೋಡ್ಕೊಳ್ರಿ. ಇದು ಬಂದು ಲೇಔಟ್ ಅಂತೆ, ಫುಲ್ಲು ಕಾಡಿದ್ದಂಗೆ ಐತೆ ನೋಡ್ರಿ. ಹೆಂಗ್ ಹೆಂಗ್ ವಾಸ ಇರ್ತಾರೆ. ಸುಮಾರು ಜನ ಬೆಂಗಳೂರು ಬರಕ್ಕೆ ಹೆದರ್ತಾರೆ.
ನಾವು ನೋಡ್ರಿ ಯಾವ ಯಾವ ಥರ ಕಡೆ ಎಂತೆಂಥ ಕಡೆಗೆ ಹೋಗಿ ಡ್ಯೂಟಿ ಮಾಡ್ತೀವಿ ಅಂತ, ಎಂತೆಂಥ ಕಡೆ ಮನೆ ಕಟ್ಕೊಂಡಿದಾರಂತ.
ಇಂಥ ಕಡೆ ಎಲ್ಲ ಬಂದು ಕಸ್ಟಮರ್ನ ನಾವು ಡ್ರಾಪ್ ಮಾಡ್ತೀವಿ ಸೇಫಾಗಿ. ಬಟ್ ಏನಂದರೆ ನಮ್ಮ ಲೈಫಿಗೆ ಯಾವುದೇ ಥರ ಸೇಫ್ಟಿ ಇಲ್ಲ. ಹಾಂ, ಯಾರು ಯೋಚನೆನೂ ಮಾಡೋದಿಲ್ಲ, ಅನ್ಕೊತಾರೆ ನೀವು ಅಂಥವ್ರು ಇಂಥವ್ರು ಕೆಟ್ಟವರು ಅಂತ ಅಂದ್ಬಿಟ್ಟು. ನೋಡಿ, ಇಂತಿಂಥ ಭಯಾನಕ ಜಾಗದಲ್ಲಿ ಬರೋದು. ನಾಲ್ಕೈದು ಜನ ಬಂದು ಸೇರ್ಕೊಂಡು ಯಾರಾದರೂ ಲೂಟಿ ಗೀಟಿ ಮಾಡಿದ್ರೆ ನಮ್ಮ ಮೊಬೈಲು, ಕೈಯಲ್ಲಿರೋ ಕಾಸು ಎಲ್ಲ ಕಳ್ಕೊಂಬರ್ಬೇಕಾಗುತ್ತೆ. ಹಂಗಂತ ಭಯ ಪಟ್ಟರೆ ಆಗುತ್ತಾ? ನಮ್ಮ ಕೆಲಸ ನಾವು ಮಾಡಲೇಬೇಕು, ಭಯ ಪಡೋಂಥ ಅವಶ್ಯಕತೆ ಏನಿಲ್ಲ. ನೋಡ್ಕೊಳೋಣ.
ಜಸ್ಟು ಮನೆಗೆ ಬಂದೆ ಇವಾಗ. ಟೈಮ್ ಎಷ್ಟಾಯಿತು ಅಂತ ನೋಡೋದಾದರೆ ಹತ್ತು ಗಂಟೆ ಐವತ್ನಾಲ್ಕು ನಿಮಿಷ. ಬೆಳಗ್ಗೆ ಒಂಬತ್ತು ಒಂಬತ್ತು ಗಂಟೆ ಹಂಗೆ ಏನೋ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು. ಬನ್ನಿ ಒಂದೊಂದೇ ಲೆಕ್ಕ ಮಾಡ್ಕೊಳೋಣ. ಊಬರಲ್ಲಿ ಸಾವಿರದ ಆರುನೂರ ಇಪ್ಪತ್ತೆರಡು, ಹಾಗೆ ನಮ್ಮ ಯಾತ್ರಿನಲ್ಲಿ ನಮ್ಮ ಯಾತ್ರಿನಲ್ಲಿ ನಾನ್ನೂರ ಹನ್ನೊಂದು ರೂಪಾಯಿ ಆಗಿದೆ. ಹಾಗೆ ಓಲಾದಲ್ಲಿ ಒಂದು ಡ್ಯೂಟಿ ಮಾಡಿದ್ದೆ, ಅದು ಜಸ್ಟು ಎಂಬತ್ತು ರೂಪಾಯಿ ಅಷ್ಟೇ. ಬ್ಯಾಲೆನ್ಸ್ಗೆ ಹೋದರೆ ಇಲ್ಲಿ ನೋಡ್ಬೋದು ನೀವು, ಎಂಬತ್ತ ನಾಲ್ಕು ರೂಪಾಯಿ ಆಯಿತಾ. ಸೊ ನೀವು ಲೆಕ್ಕ ಮಾಡಿ ಹೇಳ್ರಿ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು ಇನ್ನೊಂದು ಸತಿ ತೋರಿಸ್ಬಿಡ್ತೀನಿ. ಊಬರಲ್ಲಿ ಸಾವಿರದ ಆರುನೂರ ಇಪ್ಪತ್ತಾರು ರೂಪಾಯಿ, ನಮ್ಮ ಯಾತ್ರೆಯಲ್ಲಿ ನಾನ್ನೂರ ಹನ್ನೊಂದು ರೂಪಾಯಿ ಆಗಿರೋದು. ನೀವು ಲೆಕ್ಕ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಬೇಕು. ನಾನ್ನೂರ ಹನ್ನೊಂದು ರೂಪಾಯಿ ಪ್ಲಸ್ ಓಲಾದಲ್ಲಿ ಎಂಬತ್ತ ನಾಲ್ಕು ರೂಪಾಯಿ, ಇದೆಲ್ಲ ಲೆಕ್ಕ ಮಾಡಿ ಹೇಳಿ. ಗ್ಯಾಸ್ ಹಾಕ್ಸಿಲ್ಲ ಹೇಳಬೇಕು ಅಂತಂದರೆ ಪೆಟ್ರೋಲಲ್ಲೇ ಗಾಡಿ ಓಡೈತೆ, ಫುಲ್ಲು ಡ್ರೈ ಆಗೋಗಿದೆ. ಪೆಟ್ರೋಲಲ್ಲೇ ಬಂದಿದ್ದು, ಗ್ಯಾಸ್ ಫುಲ್ ಖಾಲಿ ಆಗ್ಬಿಟ್ಟೈತೆ. ಸ್ನೇಹಿತರೆ, ನೋಡಿದ್ರಲ್ಲ ನೀವು ನನ್ನ ಇನ್ಕಮ್ ಇವತ್ತೊಂದು ನನ್ನ ಆಟೋಯಿಂದ ಆಗಿರುವಂಥ ಇನ್ಕಮ್ಮು. ಸೊ ಅದನ್ನು ಲೆಕ್ಕ ಮಾಡಿ ನೀವು ಹೇಳಬೇಕು. ಅದರಲ್ಲಿ ಮುನ್ನೂರೈವತ್ತು ರೂಪಾಯಿ ಗ್ಯಾಸು ಮತ್ತು ಐವತ್ತು ರೂಪಾಯಿ ಪೆಟ್ರೋಲ್ ಅಂತ ನೀವು ತೆಗ್ದಾಕಿ. ಸೊ ಎಷ್ಟು ಉಳೀತದೆ ಅಂದರೆ ಎಲ್ಲ ಖರ್ಚೆಲ್ಲ ಕಳೆದು ಅನ್ನೋದು ಲೆಕ್ಕ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹೇಳಬೇಕು ಅಂದರೆ ಇವತ್ತು ಅಷ್ಟು ಡ್ಯೂಟಿ ಮಾಡೋ ಮೂಡಿರಲಿಲ್ಲ. ಮಧ್ಯಾಹ್ನ ಒಂದು ಒಂದೂವರೆ ಅಷ್ಟರಲ್ಲೇ ಯಾಕೋ ಬೇಜಾರು ಅನ್ಸ್ಬಿಡ್ತು. ಅದೇನಾಯಿತೋ ಗೊತ್ತಿಲ್ಲಪ್ಪ, ಒಂಥರ ಟಯರ್ಡು ಟಯರ್ಡ್ ಅನಿಸ್ತಾ ಇತ್ತು. ಹಾಗೆ ಮನೆಗೆ ಹೋಗ್ಬಿಡೋಣ ಅಂತಲೂ ಅನಿಸ್ತಾಯಿತ್ತು. ಬಟ್ ಏನಂತಂದರೆ ನನ್ನನ್ನು ನಾನೇ ಸ್ವಲ್ಪ ಮೋಟಿವೇಶನ್ ಅಥವಾ ಸ್ವಲ್ಪ ಪ್ರೆಷರ್ ಮಾಡಿಕೊಂಡು ನಾನೇ ಡ್ಯೂಟಿ ಮಾಡಿದೆ. ಊಟ ಎಲ್ಲ ಮಾಡಿಕೊಂಡು ಒಂದೆರಡು ಅವರಷ್ಟು ರೆಸ್ಟ್ ಮಾಡಿಕೊಂಡು ಮತ್ತು ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಸೊ ಒಟ್ಟು ಇವತ್ತು ಆಗಿದ್ದು ಅರ್ನಿಂಗ್ಸ್. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.